ಬಂದರೆ ಬರ್ರಿ, ನನ್ನ ವಿಡಿಯೋ ನೋಡೋಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೋಡಿರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಇಷ್ಟ ಆದ್ರೆ ಶೇರ್ ಮಾಡಿರಿ. ಓಕೆ, ಎಸ್. ಈಗ ನಮ್ಮನ್ನೆಲ್ಲ ಹೊರಗೋಗಿ ನಾನು ಮೊಬೈಲ್ ತೊಗೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಬೇಕು. ಬರ್ರಿ, ನೀವು ಬರ್ತೀರಿ ನೋಡಕ್ಕೆ? ಬರ್ರಿ, ಕುರ್ಚಿ ತೊಗೊಂಡು ತಡ್ರಿ, ಕುಂದಿರ್ತೀನಿ ನಾನು. ಕುಂತೆ, ಬರ್ತೀರಾ ನೀವು? ನೋಡ್ತೀನಿ, ನಾನು ನೋಡ್ತೀನಿ, ಇನ್ಸ್ಟಾಗ್ರಾಮ್ ನೋಡ್ತೀನಿ. ನೋಡ್ರಿ, ಎಲ್ಲ ದೊಡ್ಡ ಮೊಬೈಲ್ನಾಗ ನೋಡಿದ್ರೆ ನಾ ಸಣ್ಣ ಮೊಬೈಲ್ನಾಗ ನೋಡಕತ್ತೀನಿ. ಹಾಂ, ನೀವು ಬರ್ತೀರೇನು? ಬರ್ರಿ ಬರ್ರಿ. ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ. ಓ ಹೋ ಹೋ ಹೋ, ಎಷ್ಟು ಚಲೋ ಐತೆ ನೋಡಿ ಇನ್ಸ್ಟಾಗ್ರಾಮು. ಯಾರೂ ಜಗಳ ಮಾಡಬೇಡ್ರಿ, ಎಲ್ಲರೂ ಕರಿತೀನಿ. ಬರ್ರಿ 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 ಬರ್ರಿ, ನೋಡೋಣ ಬರ್ರಿ. ಫಸ್ಟ್ ನಾ ಓಪನ್ ಮಾಡಿ ನೋಡ್ತೀನಿ. ನಾನು ನೋಡಿದ ಮೇಲೆ ನಿಮಗೆಲ್ಲ ಹೇಳ್ತೀನಿ ಆತಾ. ಸುಮ್ಮೀರಿ ಸುಮ್ಮೀರ, ಗಲಾಟೆ ಮಾಡಬೇಡ್ರಿ ಅಲ್ಲಿ ಯಾರು, ಪ್ಲೀಸ್. ಹಾಂ, ನೋಡಿಲ್ಲಿ. ಹಾಂ, ನಾನು ಇನ್ಸ್ಟಾಗ್ರಾಮ್ ನೋಡುವ ಆಸೆ ಆಗೈತೆ, ತಡ್ರಿ ನೋಡ್ತೀನಿ, ನೋಡಾಕತ್ತೀನಿ ತಡ್ರಿ. ಇಪ್ಪೋ ಇಪ್ಪೋ ಬಂದು ಅನ್ಸ್ತು ನಮ್ಮ ಅಣ್ಣ. ಲೇ ಮಂಗೆ, ಇದನ್ನ ಮಾಡ್ತೇನ್ಲೇ ನೀನು ಮನೆಯಾಗಿದ್ದ? ಬರೀ ಮೊಬೈಲ್ ನೋಡೋದು, ಅದನ್ನು ನೋಡೋದು, ಹೊರಗೆ ಹೆಗ್ಗಣ ಕಾಟ ಆದ್ರೆ ಮನೆಯಾಗ ದೊಡ್ಡ ಹೆಗ್ಗಣ ಕಾಟ, ನಿಂದೊಂದು ಮೊಬೈಲ್ ಒಂದು ಗೊತ್ತಾಗಲ್ಲ ಲೇ ಮಂಗೆ. ಮೊಬೈಲ್ ಯೂಸ್ ಮಾಡಬೇಡ ಅಂತ ಹೇಳಿನಿಲ್ಲ ನಿನಗೆ, ಗೊತ್ತಾಗತ್ತಿಲ್ಲ? ಅಣ್ಣ ಬಂದ್ಯಾ? ಬಾ, ನಾ ಮೊಬೈಲ್ ನೋಡಕತ್ತೀನಿ ನೋಡ್, ಬಾ, ಬರ್ತೀಯ ನೀನು? ಅಣ್ಣ ಬಂದ್ಯಾ? ಬಾ ಬಾ. ನೋಡು, ಮೆಸೇಜ್ ಮಾಡ್ಯಾ, ತೋರಿಸ್ಲ್ಯಾ? ಆವಾಗ ತೋರಿಸ್ಲ್ಯಾ ನಾನು? ನೋಡಿ, ಇದನ್ನ ಬರೀತಾವ, ತೋರಿಸ್ಲ್ಯಾ? ತೋರಿಸ್ಲಿ ಅವಾಗ? ತೋರಿಸ್ತೀನಿ ತಡಿ ತಡಿ ತಡಿ. ಯಪ್ಪ ನಂದು, ನೀ ಏನು ಮರ್ಯಾದೆ ತೆಗಿಬೇಡ ಮಾರಾಯ. ಎಲ್ಲರ ಮುಂದೆ ಮರ್ಯಾದೆ ತೆಗಿತೀಯಲ್ಲ ನೀನು, ಗೊತ್ತಾಗತ್ತಿಲ್ಲ ನಿನಗೆ? ಹಿಂಗಂದ್ರೆ ಅವ್ನು ಹೆಗ್ಗಣ ಅಲ್ಲನು? ಹುಡುಗಿಯರಿಗೆಲ್ಲ ಮೆಸೇಜ್ ಮಾಡ್ತೀನಿ. ನಾ ಬಿಡಂಗಿಲ್ಲ, ನಾ ಅವನ ಮುಂದೆ ನಾ ಬಿಡಂಗೇ ಇಲ್ಲ. ನನ್ನ ತಲೆ ಕೆಡಿಸ್ಬೇಡ, ಸುಮ್ಮ ಓದ್ಕೋ ಹೋಗು, ಓದ್ಕೋ, ನನ್ನ ತಲೆ ಕೆಡಿಸ್ಬೇಡ. ಕೆಡಿಸಿದ ನೋಡು ಮತ್ತೆ ಸರಿ ಇರಲ್ಲ. ನನ್ನ ತಲೆ ಕೆಡಿಸ್ಬೇಡ, ನಾನು ಓದ್ಕೊಳಲ್ಲ. ನೀ ನನಗೆ ಹೆಂಗೆ ಮೊಬೈಲ್ ಕೊಡಲ್ಲ, ನಾನು ಹಂಗೆ ಓದ್ಕೊಳಲ್ಲ. ಏನಾಗಿದ್ದ ಹರ್ದು ಹನ್ನೊಂದಲ್ಲಿ ಬಿಡಂಗೇ ಇಲ್ಲ ನಾನು. ಏ, ತಲೆ ಕೆಡಿಸ್ಬೇಡ ನಂದು, ಹೇಳಿನ ಮೊದ್ಲ. ಈಗ ಮೊದ್ಲ ತಲೆ ಖರಾಬ್ ಆಗೈತೆ ಅಂದ ಹೇಳ್ತೀನಿ ನೋಡು. ಹೋಗಿ ಸುಮ್ಮನೆ ತಲೆ ಕೆಡಿಸ್ಬೇಡ ನಂದು, ಹೇಳ್ತೀನಿ ನೋಡಿ ನಿನಗೆ. ನಾವು ನೋಡಿದ್ರೆ ಇಲ್ಲ, ನಂದು ಮೊಬೈಲ್ನ ತೊಗೊಂಬರ್ತೀನಿ. ನೀ ಆದ್ರೆ ಅಷ್ಟೇ ಮೊಬೈಲ್ ನೋಡ್ಬೇಕಲ್ಲ. ಇರಲಿ ಇರಲಿ, ಸಲ ಬಗಸಿಲ್ಲ, ಬರೀ ಮೊಬೈಲ್ ನೋಡ್ಕೊಂಡು ನಿಂದ್ರದು, ಕಾಲೇಜ್ಗೆ ಹೋಗಂಗಿಲ್ಲ, ಏನಿಲ್ಲ, ಬರೀ ಹಿಂಗಾದ್ರೆ ಹೆಂಗಿದೆ? ಊರ ಊರ ಮಂದಿ ಬೈತಾರೆ ನೋಡಿ, ನೀನು ಗೊತ್ತಾಗತ್ತಿಲ್ಲ ನೀನು ತಿಳ್ಕೊ. ಹಾಂ, ಶಾಲೆಗೆ ಹೋಗಲ್ಲ, ಫೋನ್, ಕಾಲೇಜ್ಗೆ ಹೋಗಿ ಫೋನ್ ನೋಡ್ಕೊಂತ ಕುಂದಿರ್ತಿಲ್ಲ ಇಡೀ, ಗೊತ್ತಾಗತ್ತಿಲ್ಲ ನಿನಗೆ? ಮುಂದೆ ಹೇಳ್ತೀನಿ, ಯವ್ವ ಅನ್ನ ಬಡಿಯಾಕತ್ತ ನೋಡ್ಬೆ, ಹೇಳಬೇ ಯವ್ವ, ಅನ್ನ ಬಡಿಯಾಕತ್ತ ನೋಡ್ಬೆ, ಹೇಳವಾಗ. ನಾ ಮತ್ತೆ ನೋಡು, ಮನೆ ಬಿಟ್ಟ ಹೋದ್ಲಿ ನಾನು, ಹೇಳಾಕತ್ತೀನಿ ನಿನಗೀಗ.